ಕಾಲಿಗೆ ಹಾಕುವ ಚಪ್ಪಲಿ ಎಸಿ ಶೋರೂಮ್ನಲ್ಲಿ, ಹಣ್ಣು ತರಕಾರಿಗಳು ಮಳೆ ಬಿದ್ದ ಕೆಸರಿನಲ್ಲಿ. ರೈತರು ಬೆಳೆದ ಆಹಾರ ಪದಾರ್ಥಗಳನ್ನು ಕಾಲು ಕಸದಂತೆ ಕಾಣುತ್ತಿರುವ ಜಿಲ್ಲಾಡಳಿತ. ಮಳೆ ನೀರಿನಿಂದ ಭತ್ತದ ಗದ್ದೆಯಂತಾದ ಮೈಸೂರಿನ ಎಂಜಿ ರಸ್ತೆಯ ಗನ್ ಹೌಸ್ ಮಾರುಕಟ್ಟೆ. ರೈತರು ತಂದ ತರಕಾರಿ ಮಣ್ಣು ಪಾಲು, ವ್ಯಾಪಾರಸ್ಥರ ಜೀವನ ನೀರು ಪಾಲು. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಅಗ್ರಹಾರದ ಗನ್ ಹೌಸ್ ಬಳಿಯ ಮಾರುಕಟ್ಟೆ. ರೈತರ ಕೂಗಿಗೆ ಕಿವಿಗೊಡಲಿಲ್ಲ, ವ್ಯಾಪಾರಸ್ಥರ ಕಣ್ಣೀರಿಗೆ ಬೆಲೆಯಿಲ್ಲ. ಇದು ಕಲ್ಲು ಮನಸ್ಸಿನ ಸರ್ಕಾರ. ರಾಜಕೀಯ ನಾಯಕರು ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಹೋರಾಟಗಾರ ಡಿಪಿಕೆ ಪರಮೇಶ್. ಚಪ್ಪಲಿಗಳು ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ ಮಿರಮಿರ ಮಿಂಚುತ್ತಿದ್ರೆ ಅವುಗಳ ಸುರಕ್ಷತೆಗೆ ಅಂಗಡಿ ಮಾಲೀಕರು ಎಸಿ ಫಿಟ್ ಮಾಡಿಸಿ ಗ್ರಾಹಕರನ್ನು ಸೆಳೆಯುವ ಕುತಂತ್ರ ಮಾಡ್ತಿದ್ರೆ ಅವರ ದೊಂಬರಾಟಕ್ಕೆ ಸರ್ಕಾರಗಳು ಒಂದಷ್ಟು ತೆರಿಗೆ, ಅನುಮತಿ ಪತ್ರ ಎಂಬ ಹೆಸರಿನಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿವೆ ಹೊರತು ಅವುಗಳ ಯೋಗ್ಯತೆಗನುಸಾರವಾಗಿ ಸ್ಥಳಗಳನ್ನು ನಿಗದಿ ಮಾಡುವ ಪ್ರಯತ್ನವನ್ನ ಯಾವ ಸರ್ಕಾರವೂ ಮಾಡಿಲ್ಲ. ಆ ಕಾರಣಕ್ಕಾಗಿಯೇ ಕಾಲಿಗೆ ಹಾಕುವ ಚಪ್ಪಲಿ ಎಸಿ ಶೋರೂಮ್ನಲ್ಲಿವೆ, ಹೊಟ್ಟೆಗೆ ತಿನ್ನುವ ತರಕಾರಿ ಹಣ್ಣುಗಳು ಬೀದಿ ಬದಿಯಲ್ಲಿವೆ. ಮೈಸೂರಿನಲ್ಲಿ ಕಳೆದ ನಾಲ್ಕು ದಿನಗಳಿಂದ ಸತತವಾಗಿ ಬೀಳುತ್ತಿರುವ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಶಾಲಾ ಕಾಲೇಜಿನ ಮಕ್ಕಳಿಗೆ ಸಾಕಪ್ಪ ಮಳೆ ಸಹವಾಸ ಎನ್ನುವಂತಾಗಿದೆ. ಆದರೆ ಅನ್ನದಾತರಿಗೆ ಮಳೆ ಅತಿಯಾದ್ರೂ ಕಷ್ಟ, ಬಾರದಿದ್ರೂ ಸಂಕಷ್ಟ. ಕಳೆದೊಂದು ವಾರದಿಂದ ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ಮೈಸೂರಿನ ಗನ್ ಹೌಸ್ ಬಳಿಯ ರೈತರ ತರಕಾರಿ ಮಾರುಕಟ್ಟೆ ಅಕ್ಷರಶಃ ಕೆಸರು ಗದ್ದೆಯಂತಾಗಿದೆ. ರೈತರ ತರಕಾರಿ ತುಂಬಿದ ವಾಹನಗಳು ಮಾರುಕಟ್ಟೆಯೊಳಗೆ ತೆರಳಲು ಹರಸಾಹಸ ಪಡಬೇಕಾದ ಸ್ಥಿತಿ ನಿರ್ಮಾಣವಾಗಿದ್ರೆ ವ್ಯಾಪಾರಸ್ಥರು ಕೊಂಡ ತರಕಾರಿಗಳಿಗೆ ನೀರು ನುಗ್ಗಿ ಕೊಳೆಯುವ ಹಂತ ತಲುಪಿ ಹಾಕಿದ ಬಂಡವಾಳವೂ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಮಳೆ ನೀರಿನಿಂದ ಮಾರುಕಟ್ಟೆ ತುಂಬೆಲ್ಲ ಕೆಸರು, ಕಾಲಿಡಲಾಗುತ್ತಿಲ್ಲ. ಜಾರಿ ಬೀಳುವ ಭಯ, ವಾಹನಗಳ ಚಕ್ರಗಳು ನಿಂತಲ್ಲೇ ಸುತ್ತುತ್ತಿವೆ. ಹಗ್ಗ ಕಟ್ಟಿ ಎಳೆದುಕೊಳ್ಳಬೇಕಾದ ಅನಿವಾರ್ಯ ಅನ್ನದಾತರದ್ದು. ರೈತರು ಬೆಳೆದು ತಂದ ತರಕಾರಿಗಳನ್ನು ಹಣ ಕೊಟ್ಟು ಕೊಂಡುಕೊಂಡ ವ್ಯಾಪಾರಸ್ಥರ ಕಣ್ಣೀರು ಎಂತಹ ಕಲ್ಲು ಮನಸ್ಸನ್ನು ಕರಗಿಸಿ ಬಿಡುತ್ತದೆ. ಬಂಡವಾಳ ಹಾಕಿ ದಿನದ ಜೀವನ ನಿರ್ವಹಣೆಗಾಗಿ ತರಕಾರಿ ಕೊಂಡು ವ್ಯಾಪಾರಕ್ಕೆ ಕುಳಿತರೆ ಮಳೆ ನೀರಿನಲ್ಲಿ ಹಣ್ಣು ತರಕಾರಿ ಸೊಪ್ಪುಗಳು ಕೊಚ್ಚಿ ಹೋಗುತ್ತಿವೆ. ತರಕಾರಿ ಎಲ್ಲ ಕೆಸರುಮಯವಾಗಿ ಗ್ರಾಹಕರು ಕೊಳ್ಳದೆ ಹಾಕಿರುವ ಬಂಡವಾಳವೂ ಬಾರದೆ ಚಿಂತೆಯಲ್ಲಿ ದಿನ ಕಳೆಯುತ್ತಿದ್ದಾರೆ ವ್ಯಾಪಾರಸ್ಥರು.
ಒಂದು ಪಾರ್ಕಿಂಗು ನಮಗೆ ಮಾಡಕ್ ಕೊಡ್ತಾ ಇಲ್ಲ. ಆ ಇದರಿಂದ ಈ ಬದಿಲಿ ನಾವು ಇಲ್ಲಿ ವ್ಯಾಪಾರ ಹಾಕೊಂಡು ಸುರ್ಕೊಂಡ್ ಮಾರಕ್ ಆಗಲ್ಲ. ಆಗತ್ತೆ ನೋಡಿ ಅಲ್ಲಿ. ಈ ತರ ನಮ್ಗೆ ಈ ತರ ಇದು ಈ ಬದಿಲಿ ನಾವು ಹೆಂಗ್ ವ್ಯಾಪಾರ ಮಾಡ್ಬೇಕು? ಯಾರು ಗಿರಾಕಿ ಬರ್ತಾರೆ?
ವ್ಯಾಪಾರಕ್ಕೆ ಬಂಡವಾಳ ಇರುತ್ತೆ ನಮ್ಮ ಹತ್ರ. ಸೌಲಭ್ಯ ಜಾಗ ಸೌಲಭ್ಯ ಮಾಡ್ಕೊಡ್ಬೇಕು ನಮ್ಗೆ.
ಅಲ್ಲ ಅಮ್ಮ, ಈಗ ಇಲ್ಲಿ ಕೆಸರಾಗಿದೆ ನೆಲ.
ಹಾ,
ಈ ಕೆಸರನ್ನ ಮುಕ್ತ ಮಾಡಕ್ಕೆ ಏನ್ ಮಾಡ್ಬೇಕು ಅವರು?
ಮುಂದೆ ಏನ್ ಮಾಡ್ಬೇಕು? ನಮ್ಮ ಮಣ್ಣು ಏನಾರು ಹಾಕ್ಸಿ ವ್ಯವಸ್ಥೆ ಮಾಡಿ ಒಂದು ನಳ್ಳು ಕುತ್ಕೊಳ್ಳಂಗೆ ನೀಟಾಗಿ ಮಾಡಿಸ್ಕೊಡ್ಬೇಕು ಕಾರ್ಪೊರೇಷನ್ ಇಂದ.
ಮಾಡ್ಕೊಟ್ರೆ.
ಮೂರು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೆ. ಮೂರು ವರ್ಷದಿಂದ ಈಗ ಒಂದು ತಿಂಗಳಿಂದ ನಮ್ಗೆ ತೊಂದರೆ ಕೊಟ್ಟರು. ಆ ಕಡೆ ಜಾಮ್ ಆಯ್ತದೆ, ಪಬ್ಲಿಕ್ಗೆ ತೊಂದರೆ ಆಗುತ್ತೆ ಅಂತ ನೀವು ಇಪ್ಪತ್ತೊಂದು ಸೀಟ್ ಈ ಕಡೆ ಮಾರಿ ಅಂತ ಹೇಳಿದ್ರು. ಮಳೆ ಹೋದಿ ಈ ತರ ಪರಿಸ್ಥಿತಿ ಆಗುತ್ತೆ, ನಾವು ಎಲ್ಲಿ ಕುತ್ಕೊಂಡ್ ಮಾರ್ಬೇಕು ಹೇಳಿ ಸರ್ ನೀವು.
ಇವರ ನರಕ ಯಾತನೆಯನ್ನು ಕಂಡು ಕಾಣದಂತಿರುವ ರಾಜಕೀಯ ನಾಯಕರು, ಜಿಲ್ಲಾಡಳಿತ, ಸ್ಥಳೀಯ ಅಧಿಕಾರಿಗಳು ನಿಜಕ್ಕೂ ಇದ್ದು ಇಲ್ಲದಂತೆಯೇ ಸರಿ. ಇವರ ಜಡತ್ವ ತೊಲಗಿ ಸಾರ್ವಜನಿಕರ, ರೈತರ ಕಷ್ಟಕ್ಕೆ ಸ್ಪಂದಿಸೋದ್ ಯಾವಾಗ ಎಂದು ಜನ ಹಿಡಿ ಶಾಪ ಹಾಕ್ತಿದ್ರೆ, ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲೇ ಈ ಪರಿಸ್ಥಿತಿಯಾದ್ರೆ ಬೇರೆ ಜಿಲ್ಲೆಗಳ ಗತಿ ಏನು, ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ ಎಂದು ಏಕವಚನದಲ್ಲೇ ತರಾಟೆ ತೆಗೆದುಕೊಂಡಿದ್ದಾರೆ ಹೋರಾಟಗಾರ ಡಿಪಿಕೆ ಪರಮೇಶ್.
ರೈತರು ವ್ಯಾಪಾರ ವಹಿವಾಟು ಮಾಡುವಂತ ಒಂದು ಪವಿತ್ರವಾದಂತ ಕ್ಷೇತ್ರ ಇದು. ಇದು ಮಹಾತ್ಮ ಗಾಂಧಿ ರಸ್ತೆ, ಮಹಾತ್ಮ ಗಾಂಧಿ ರಸ್ತೆ, ಮಲೆ ಮಹದೇಶ್ವರ ರಸ್ತೆ. ಏನು ರೈತರು ಇಲ್ಲಿ ವಹಿವಾಟು ದಿನನಿತ್ಯ ಬೆಳೆದಂತ ತರಕಾರಿ ಕಾಳು ಕಡ್ಡಿ ವ್ಯಾಪಾರ ಮಾಡಕ್ ಬರ್ತಾರೆ. ಇಂಥ ವ್ಯಾಪಾರ ಮಾಡುವಂತ ರೈತರಿಗೆ ಒಂದು ಒಳ್ಳೆ ಸ್ಥಳ ಇಲ್ಲ. ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ನೋಡಿ, ಇಷ್ಟು ಬದಿ ಎಲ್ಲ ನಾಟಿ ಹಾಕ್ಬೋದು, ಇಲ್ಲಿ ನಾಟಿ ಮಾಡ್ಬೋದು. ಸಂಬಂಧಪಟ್ಟಂತ ಅಧಿಕಾರಿಗಳು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವೆ, ನಿಮ್ಗೆ ಮಾನ ಮರ್ಯಾದಿಲ್ವಾ? ಏ ಮಾನ ಮರ್ಯಾದಿಲ್ವಾ ಅಂತ ನಿಮ್ಗೆ? ಎಂ ಪಿ ಎಂ ಎಲ್ ಗಳು ಏನ್ ಮಾಡ್ತಾ ಇದ್ರಿ? ನಗರ ಪಾಲಿಕೆ ಆಯುಕ್ತರಿಂದ ಹಿಡಿದು ಎಂ ಪಿ ಎಂ ಎಲ್ ಗಳು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಈ ಅಧಿಕಾರಿಗಳಿದ್ರಲ್ಲಪ್ಪ, I A S I P S ಮಾಡಿದ್ರಲ್ಲ, ಇವ್ರು ಬೆಳೆದ ತರಕಾರಿ ತಗೊಂಡೋಗಿ ಊಟ ಮಾಡ್ಬೇಕು ನೀವು.